ಸೈಕಲ್ ಹೊಡಿಲ್ಲ, ಏನೂ ಆಗಲಿಲ್ಲ, ಪಟ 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 ಅಂತ ಹೊಡೆದು. ಅವತ್ತು ಆ ವನದೇವಿ ಸಮ್ಮುಖದಲ್ಲಿ ನಡೀತಾ ಇದ್ದಂತೂ ಅವತ್ತು ಆ ತಾಯಿ ಸರಸ್ವತಿಗೆ ನಾನು thanks ಹೇಳಿದೆ, ಅಮ್ಮ ಯಾವ ಜನ್ಮದ ಪುಣ್ಯನೋ ಏನೋ ಗೊತ್ತಿಲ್ಲ, ನಿನ್ನ ಆಶೀರ್ವಾದ ನನ್ನ ಮಗಳಿಗೆ ಈ ವನದೇವಿ ಮಡ್ಲಲ್ಲಿ ಸಿಕ್ಕಿದೆ, ಎಷ್ಟು ಚೆನ್ನಾಗಿ ಡೈಲಾಗ್ ಹೇಳೋದು, ಓ ನನ್ನ ಮಗಳು ಬದುಕೊಳ್ತಾಳೆ ಅಂತ ಅನ್ನಿಸ್ತು. ಅಷ್ಟೇ ಅಲ್ಲ, ಅವಳಿಗೆ ಫಿಲ್ಮ್ ಫೇರ್ ಅವಾರ್ಡ್ ಬಂದಿದ್ದು ಫಸ್ಟ್ ಟೈಮ್. ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಕನಸಲ್ಲೂ ಸಹ. ನಿಮ್ಮೆಲ್ಲರ ಆಶೀರ್ವಾದದಿಂದ ಅವಳಿಗೆ ಫಿಲ್ಮ್ ಫೇರ್ ಅವಾರ್ಡ್ ತಂದು ಕೊಟ್ಲು. ಸಿ, ತಂದೆ ತಾಯಿಯಾಗಿ ನಾವಾಗಲಿ ನೀವಾಗಲಿ ಒಂದು ಬಯಸೋದು ದೇವ್ರ ಹತ್ರ ಕೇಳ್ಕೊಳ್ಳೋದು ಅಂದರೆ ಚೆನ್ನಾಗಿರ್ಬೇಕು ಅವ್ರ ಕೆರಿಯರು, ನಮ್ಮ ಹೆಸರಿಗೆ ಎಲ್ಲೂ ಕಳಂಕ ಬರ್ದಾಗೆ ಚೆನ್ನಾಗಿ ನಡ್ಕೊಂಡೋದ್ರೆ ಸಾಕು ಅಂತ ಹೇಳಿ. ಸೊ ಅದನ್ನು ನಾನು ಹೀರೋ ಆಗಿರ್ಬೇಕಾದ್ರೇ ನನ್ನ ಮಗಳು ಹೀರೋಯಿನ್ ಆಗಿ ಒಂದು ಫಿಲ್ಮ್ ಫೇರ್ ತಂದು ಕೊಟ್ಬಿಟ್ಲು ನನಗೆ. ಸೊ ನಾನು ಯಾವಾಗ ಎಲ್ಲ ವೇದಿಕೆನಲ್ಲೂ ಹೇಳ್ತಾ ಇರ್ತೀನಿ, ಯಾವ ನಾವು ಮನೆಗೆ ಹೋದ್ರೆ ನಮ್ಮ ಮನೆಗೆ ಯಾರಾದರೂ ಬಂದರೆ ನನ್ನ ಆಗಲಿ ವಿಜಿನ ಆಗಲಿ ಯಾವ ಹೀರೋಗಳನ್ನೇ ಆಗಲಿ ಬಂದವ್ರು ಯಾರು ಎಷ್ಟು ಆಸ್ತಿ ಸಂಪಾದನೆ ಮಾಡಿದ್ದೀರ ಅಂತ ಯಾರೂ ಕೇಳಲ್ಲ. ನಮ್ಮ ಗೋಡೆ ಮೇಲೆ ಸುಮ್ಮನೆ ಒಂದು ಸರಿ ಕಣ್ಣು ಹಾಕ್ತಾರೆ, ಎಷ್ಟು ಹಂಡ್ರೆಡ್ ಡೇಸ್ ಶೀಲ್ಡ್ ಇದೆ, ಎಷ್ಟು ಟೂ ಹಂಡ್ರೆಡ್ ಡೇಸ್ ಶೀಲ್ಡ್ ಇದೆ, ಎಷ್ಟು ಅವಾರ್ಡ್ ಬಂದಿದೆ, ಅದೇ ನಾವು ಸಂಪಾದನೆ ಮಾಡುವಂಥ ಆಸ್ತಿ. ಸೊ ನನ್ನ ಮಗಳು ನನ್ನ ಮೊದಲನೇ ಸಿನಿಮಾದಲ್ಲೇ ದೊಡ್ಡ ಆಸ್ತಿ ತಂದ್ಕೊಟ್ಬಿಟ್ಟಿದ್ದಾಳೆ. ಸೊ ನಮ್ಮ ಮರೆಯೋಕ್ಕಾಗದೇ ಇರೋಂಥ ದಿನ. Thank you so much. Actually ನಾನು ಅವಳಿಗೆ ಜನ್ಮ ಕೊಟ್ಟಿದ್ದಲ್ಲ, ಮಗಳಾಗಿ ಹುಟ್ಟಿ ತುಂಬ ಹೆಮ್ಮೆ ಪಡುವಂಥ ತಂದೆ ಜನ್ಮ ಅವಳು ನನಗೆ ಕೊಟ್ಟಿದ್ದಾಳೆ. So thank you, thank you, love you. ಡೈರೆಕ್ಟ್ರೆ.